ನಾನು ಈಗಾಗಲೇ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಬೆಟ್ಟದ ಶಂಕರಪ್ಪರವರ ನಿವಾಸದ ಒಂದು ಪರಿಚಯವನ್ನು ಬೇಜಾನ್ ಸಲ ಮಾಡಿಕೊಟ್ಟಿದ್ದೀನಿ. ನಾನು ಎಷ್ಟೇ ಮಾಹಿತಿ ಕೊಟ್ಟರು ಸಾಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಮತ್ತೊಂದು ಮತ್ತೊಂದು ವಿಡಿಯೋನ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಭೇಟಿಯನ್ನು ನೀಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದರೆ, ತುಂಬ ಜನಕ್ಕೆ ಏನಾಗ್ಬಿಟ್ಟಿದೆ ಅಂದರೆ, ಇತ್ತೀಚೆಗೆ ಬೆಟ್ಟದ ಶಂಕರಪ್ಪವರು ನಿವಾಸಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಗೂಗಲ್ ಮ್ಯಾಪ್ ಅವ್ರು ದಾರಿ ತಪ್ಪಿಸ್ಬಿಡ್ತೈತೆ. ಸೊ ಅದಕ್ಕೋಸ್ಕರ ಗೂಗಲ್ ಮ್ಯಾಪ್ ಹಾಕೊಂಡು ಬರ್ತಕ್ಕಂಥ ಭಕ್ತಾದಿಗಳಿಗಾಗಿ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ಮುಖ್ಯವಾದ ವಿಚಾರನೇ ನಾನು ಮರ್ತುಬಿಟ್ಟಿದ್ದೀನಿ. ಏನಪ್ಪ ಅಂದರೆ, ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನು ಕೋರಿ ಬಂದಿರತಕ್ಕಂಥವ್ರಿಗೆ ಮಕ್ಕಳಾಗಿರ್ತಕ್ಕಂಥದ್ದು, ಅರ್ಥ ಆಯ್ತಾ? ಇದು ಬಹಳ ಮುಖ್ಯವಾದ ಟಾಪಿಕ್ಕು. ಸಾವಿರಾರು ಮಕ್ಕಳಾಗಿದೆ ಕಣ್ರಿ, ಒಂದಲ್ಲ ಎರಡಲ್ಲ ಐದಲ್ಲ ಹತ್ತಲ್ಲ ನೂರಲ್ಲ ಇನ್ನೂರಲ್ಲ, ಸಾವಿರಾರು ಮಕ್ಕಳು, ಲೆಕ್ಕವಿಲ್ಲದಷ್ಟು ಮಕ್ಕಳಾಗಿದೆ. ಈ ಒಂದು ಮಹದೇಶ್ವರನ ಈ ಒಂದು ಕೌದಳ್ಳಿ ಗ್ರಾಮದಿಂದ ಸ್ವಲ್ಪ ಬಲಗಡೆ ತೆಗೆದುಕೊಂಡ್ರೆ ದೊಡ್ಡಲ್ಲತ್ತೂರು ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಈಗ ಒಂದು ಬಹು ಮುಖ್ಯವಾದ ಮತ್ತೊಂದು ವಿಚಾರವನ್ನ ನಾನು ತಿಳಿಸ್ತೀನಿ. ಸೊ ಇದು ಕೌದಳ್ಳಿ ಗ್ರಾಮ ನೋಡ್ಕೊಳ್ಳಿ. ಸೊ ಗೂಗಲ್ ಮ್ಯಾಪ್ ಹಾಕ ಬರ್ತಕ್ಕಂಥವ್ರು ತಾವಿಲ್ಲಿ ಬಲಗಡೆ ತೆಗೆದುಕೊಂಡ್ರೆ ನೋಡಿ, ಸೊ ಸ್ಟ್ರೈಟ್ ಹೋದ್ರೆ ಮಹದೇಶ್ವರ ಬೆಟ್ಟ, ಬಲಗಡೆ ಹೋದ್ರೆ ಆ ರಾಮಪುರ. ಅಣ್ಣ ನುಗ್ಬೋದು ಅಣ್ಣ, ಅಣ್ಣ ಓಲಾ, ಹಾಂ ಓಕೆ thank you. ಅಣ್ಣವ್ರ ಪರ್ಮಿಷನ್ ತಗೊಂಡಿದ್ದೀನಿ. ಇದು ರಾಮಪುರ ರಸ್ತೆ ನೋಡ್ಕೊಳ್ಳಿ ಬಂಧುಗಳೇ. ಯಾವುದೇ ಕಾರಣಕ್ಕೂ ಈ ಒಂದು ವಿಡಿಯೋ ಮಿಸ್ ಮಾಡ್ಕೋಬೇಡಿ. ನಿಮಗೆ ತುಂಬ ತುಂಬ ಇಂಪಾರ್ಟೆಂಟ್ ಮುಖ್ಯ ಮಾಹಿತಿಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ಬಹುಶಃ ಇದು ವಿಡಿಯೋ ಲೆಂತ್ ಆಗ್ಬೋದು, ಲೆಂತ್ ಆದರೂ ಪರವಾಗಿಲ್ಲ, ನಿಮಗೆ ಒಂದಷ್ಟು ತುಂಬ ತುಂಬ ಅನುಕೂಲಕರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಅರ್ಪಣೆ ಮಾಡ್ತಾ ಇದ್ದೀನಿ. ಮಿಸ್ ಮಾಡ್ಕೋಬೇಡಿ. ಸ್ವಲ್ಪ ರೋಡ್ ಚೆನ್ನಾಗಿಲ್ಲ, ಸ್ವಲ್ಪ ದೂರ ಅಷ್ಟೇ. ನೀವು ಬೇಕಾದರೆ ಇಂಪಾರ್ಟೆಂಟ್ ಟಾಪಿಕ್ಕು ನಿಮ್ಗೇನು ಅನುಕೂಲ ಬೇಕೋ ಅದನ್ನು ಮಾತ್ರ ಉಳಿಸ್ಕೊಳ್ಳಿ. ಸೊ ಸ್ವಲ್ಪ ಮುಂದಕ್ಕೆ ಪಾಸು ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಇಷ್ಟು ಹೇಳ್ತೀನಿ. ಸೊ ವಿಡಿಯೋ ಒಂದು ಇಪ್ಪತ್ತು ನಿಮಿಷ ಆಗ್ಬೋದು, ಇಲ್ಲಾಂದರೆ ಒಂದು ಹದಿನೈದು ನಿಮಿಷ ಆಗ್ಬೋದು. ದಯವಿಟ್ಟು ಸಹಕರಿಸಿ. ಯಾಕಂದರೆ ಇದು ನಾವು ಇದು ಕ್ಯಾಮ್ರಾ ಇದು ಆಫ್ ಮಾಡ್ಕೊಂಡು ಮತ್ತೆ ಆನ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ನನಗೆ ಸಮಯದ ಅಭಾವ ಸಹ ಇದೆ. ಹಾಂ ನೋಡ್ರಿ, ಬೆಟ್ಟ ಶಂಕರಪ್ಪರವರ ನಿವಾಸಕ್ಕೆ ಬರ್ತಕ್ಕಂಥವ್ರು ಗೂಗಲ್ ಮ್ಯಾಪ್ ಹಾಕೊಂಡು, ವಿಶೇಷವಾಗಿ ಗೂಗಲ್ ಮ್ಯಾಪ್ ಹಾಕೊಂಡು ಬರ್ತಕ್ಕಂಥವ್ರು ಒಂದು ಸಮಸ್ಯೆಯನ್ನು ಇಲ್ಲಿ ಫೇಸ್ ಮಾಡ್ತಾರೆ. ಇಲ್ಲಿ ಕೆಂಪೈನಟ್ಟಿ ಅಂತ ಒಂದು ಗ್ರಾಮ ಇದೆ. ಸೊ ಇಲ್ಲಿ ನಿಮ್ಮನ್ನ ದಾರಿ ತಪ್ಪಿಸ್ಬಿಡ್ತದೆ. ಯಾಕಂದರೆ ಗೂಗಲ್ ಮ್ಯಾಪು ಯಾವ್ಯಾವ್ದೋ ರೂಟನ್ನ ತೋರಿಸಿ ನಿಮ್ಮನ್ನ ಹಳ್ಳಕ್ಕೆ ತಗೊಂಡು ಹೋಗ್ಬಿಟ್ಬಿಡ್ತದೆ. <laughs> ಆ ರೀತಿ ಆಗಬಾರ್ದು. ಸೊ ಅದಕ್ಕೋಸ್ಕರ ನಮ್ಮ ಏನು ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಆಗಮಿಸಕ್ಕಂಥ ಪ್ರವಾಸಿಗರಿಗೆ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಕೆಂಪನಟ್ಟಿ ಗ್ರಾಮದ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ. ಸೊ ಬಂಧುಗಳೇ, ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಈಗಾಗಲೇ ನಮ್ಮ ಚಂದಾದಾರರು ಸಾಕಷ್ಟು ಜನ ಸಾಕಷ್ಟು ಜನ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಭೇಟಿಯನ್ನು ನೀಡಿರ್ತಾರೆ. ಹಾಗೆ ಒಂದು ಅವರು ಏನೋ ಗೈಡ್ಲೈನ್ ಮಾಡಿದ್ದಾರೆ, ಪೂಜೆ ಪುರಸ್ಕಾರ ಮತ್ತೊಂದು ಮಗದೊಂದು ಎಲ್ಲದರಲ್ಲೂ ಸಹ ಭಾಗವಹಿಸಿರ್ತಾರೆ. ಸೊ ಅದರಲ್ಲಿ ಸರಿ ಸುಮಾರು ಒಂದು ಆರು ತಿಂಗಳಿಂದ ನಾನು ಅನ್ಕೊಂಡಾಗ ಆರು ತಿಂಗಳಿಂದ ನಾನು ಬೆಟ್ಟ ಶಂಕರಪ್ಪ ಅವರ ಒಂದು ವಿಡಿಯೋಗಳನ್ನು ಪ್ಲೇ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಒಂದು ಹತ್ತಾರು ಜನಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು. ಸೊ ಇನ್ನೊಂದು ಆರು ತಿಂಗಳು ನಾನು ಕಾದ್ರೆ ಸೊ ನಮ್ಮ ಚಂದದಾರರಿಗೆ ನಮ್ಮ ಚಂದದಾರರಿಗೆ ಎಷ್ಟು ಜನಕ್ಕೆ ಮಕ್ಕಳಾಗಿದೆ ಇದ್ರ ಬಗ್ಗೆ ನಾನು ವಿಡಿಯೋ ಪ್ಲೇ ಮಾಡಿ ತೋರಿಸ್ತೀನಿ, ಅರ್ಥಾಯ್ತಾ? ಮುಂದಿನ ದಿನಗಳಲ್ಲಿ. ಯಾಕಂದರೆ ಒಂದು ಮಗು ಆಗ್ಬೇಕಾದ್ರೆ ಒಂದು ವರ್ಷ ಶುದ್ಧವಾಗಿ ಆ ಒಂದು ಸಮಯ ಬೇಕೇ ಬೇಕು. ಸೊ ಅದಕ್ಕೋಸ್ಕರ ಇನ್ನೂ ಒಂದು ಆರು ತಿಂಗಳೇನೋ ಆಗಿದೆ ನಾನು ವೀಡಿಯೋಗಳು ಹಾಕಿ ಬೆಟ್ಟ ಶಂಕರಪ್ಪ ಅವರ ನಿವಾಸದ ಒಂದು ಮಾರ್ಗದರ್ಶನವನ್ನು ತೋರಿಸಿ. ಆದ್ದರಿಂದ ದಯವಿಟ್ಟು ನಿರೀಕ್ಷಿಸಿ, ನಮ್ಮ ಚಂದಾದಾರರಿಗೆ ಎಷ್ಟು ಜನಕ್ಕೆ ಮಕ್ಕಳಾಗಿದೆ ಅವರಿಂದ ಸೂಕ್ತ ಹೇಳಿಕೆಗಳನ್ನು ಪಡೆದು ನಿಮಗೆ ಮಾಹಿತಿ ನೀಡ್ತೀನಿ. ಸೊ ಇಲ್ಲಿ ಒಂದಷ್ಟು ಜನ ನೂರೆಂಟು ಪ್ರಶ್ನೆಗಳನ್ನು ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನಾವು ಉತ್ತರ ಕೊಡೋಕ್ಕಾಗಲ್ಲ. ಒಬ್ಬೊಬ್ಬರು ಏನಂತ ಹಾಕ್ತಾರೆ, ಏ ಇಲ್ಲ ಅಲ್ಲೇನೂ ಆಗಲ್ಲ ಹಾಗೆ ಹೀಗೆ ಅಂತ ಹಾಕ್ತಾರೆ. ಸೊ ಅದರಲ್ಲಿ ನಿಜವಾದ ವ್ಯಕ್ತಿಗಳು ಯಾರು, ಇಲ್ಲ ಆಗದೆ ಇರೋರು ಯಾರು ಅನ್ನೋದೇ ಪತ್ತೆ ಹಚ್ಚಕ್ಕಾಗಲ್ಲ ನಮಗೆ. ಈ ತರಹದ ಒಂದು ಪರಿಸ್ಥಿತಿ, ಅರ್ಥ ಆಯ್ತಾ? ಸೊ ಅದಕ್ಕೆ ನಾವು ಯಾವುದೇ ಒಂದು ವಿಚಾರಗಳನ್ನ ನಾವು ಒಂದು ನಾಲ್ಕು ಜನಕ್ಕೆ ತಿಳಿಸ್ತೀವಿ ಅಂದ್ರೆ ಅಲ್ಲಿ ಸತ್ಯ ಇದ್ರೆ ಮಾತ್ರ ತಿಳಿಸ್ಬೋದು. ಅದನ್ನು ಹೊರತುಪಡಿಸಿ ಅಲ್ಲೇನಾರು ಬೇರೆ ಥರ ಏನು ಕೆಲಸಗಳು ಆಗ್ತಾ ಇಲ್ಲ, ಉಪಯುಕ್ತ ಇಲ್ಲ ಅಂತ ಬಂದ್ರೆ ನಾನು ಯಾವ ಕಾರಣಕ್ಕೂ ಮಾಹಿತಿ ಕೊಡಕ್ಕೆ ಹೋಗಲ್ಲ, ಅರ್ಥ ಆಯ್ತಾ? ಇಲ್ಲಿ ಒಂದು ನಾಲ್ಕು ಜನಕ್ಕೆ ನಾವು ಉಪಯೋಗ ಆಗಲಿ, ಒಂದು ನಾಲ್ಕು ಜನಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ವಿಡಿಯೋನ ನಾನು ತೋರಿಸ್ತಾ ಇದ್ದೀನಿ, ಈ ವಿಡಿಯೋದಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ. ಸೊ ಇದು ರಾಮಾಪುರ ರಸ್ತೆ. ಸ್ವಲ್ಪ ಇನ್ನೊಂದು ಕಿಲೋಮೀಟರ್ ಹೋದರೆ ಇಲ್ಲಿ ನಮಗೆ ಕೆಂಪಯ್ಯನ ಹಟ್ಟಿ ಅಂತ ಒಂದು ಗ್ರಾಮ ಸಿಗುತ್ತೆ. ಬಲಗಡೆ ತೆಕ್ಕೋಬೇಕು, ದೊಡ್ಡ ಲತ್ತೂರು ಅಂತ ಗ್ರಾಮಕ್ಕೆ ಹೋಗ್ಬೇಕು. ಅಲ್ಲಿ ಬೆಟ್ಟದ ಶಂಕರಪ್ಪ ಅವರ ನಿವಾಸಕ್ಕೆ ಇಂದಿಗೂ ಸಹ ನೂರಾರು ಜನ ಬರ್ತಾನೆ ಇರ್ತಾರೆ. ಹಾ ಸೊ ಅವರು ಸಿಗ್ತಕ್ಕಂಥ ಸಮಯ ಬಂದು ಶುಕ್ರವಾರ, ಶನಿವಾರ, ಭಾನುವಾರ. ನೆನ್ಪಿಟ್ಕೊಳ್ಳಿ, ಶುಕ್ರವಾರ, ಶನಿವಾರ, ಭಾನುವಾರ ಈ ಮೂರು ದಿನಗಳು ಮನೆಯಲ್ಲೇ ಇರ್ತಾರೆ. ನೀವು ಬೆಳಗ್ಗೆ ಸರಿ ಸುಮಾರು ಒಂಬತ್ತು ಗಂಟೆಯಿಂದ ಪ್ರಾರಂಭ ಮಾಡಿ ನೀವು ಒಂದು ಮೂರು ಗಂಟೆ ನಾಲ್ಕು ಗಂಟೆ ಒಳಗಡೆ ಬಂದು ನಿಮ್ಮ ಒಂದು ಪೂಜಾ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡ್ಕೊಳ್ಳಿ. ಸೊ ಬಹು ಮುಖ್ಯವಾದ ಮತ್ತೊಂದು ವಿಚಾರ ಏನಂದ್ರೆ, ಸಾರ್ ದುಡ್ಡು ಎಷ್ಟಾಗ್ಬಿಡ್ತದೆ ಸಾರ್, ಹಾಗೆ ಹೀಗೆ ಅಂತ ಕೇಳ್ತಾ ಇರ್ತಾರೆ. ನೋಡ್ರಿ, ದುಡ್ಡು ಇವ್ರೇನೋ ನಿಮ್ಗೆ ಆ ಏನೋ ಸಾವಿರಾರು ರೂಪಾಯಿ ಕಿತ್ಕೊಳಕ್ ಹೋಗಲ್ಲ, ಇಲ್ಲ ಮತ್ತೊಂದು ಮಗದೊಂದು ನಿಮ್ನ ದಾರಿ ತಪ್ಪಿಸ್ಬಿಡಲ್ಲ, ಏನು ಮಾಡಲ್ಲ. ಸಿಂಪಲ್ ಆಗಿ ಹೇಳ್ತೀನಿ, ನಿಮ್ಗೆ ಸಾಧ್ಯವಾದ್ರೆ ಬರ್ಬೋದು, ಇಲ್ಲಾಂದ್ರೆ ಬರದೇ ಇರ್ಬೋದು, ನಿಮ್ಮ ಆಪ್ಷನ್ ಅದು. ಸೊ ನಾವು ಈ ತರ ಜಾಗ ಇದೆ, ಈ ತರ ಪ್ಲೇಸ್ ಇದೆ ಅಂತ ಪರಿಚಯ ಮಾಡ್ಕೊಡ್ಬೋದ ಹೊರತು ಸೊ ನಾವು ಎಲ್ಲದಕ್ಕೂ ನಾವು ನಿಮ್ಗೆ ಸಹಕಾರ ಕೊಡಕ್ಕಾಗಲ್ಲ. ಯಾಕಂದ್ರೆ ನೂರಾರು ಜನ ಫೋನ್ ಮಾಡ್ತಾರೆ, ನೂರಾರು ಪ್ರಶ್ನೆ ಕೇಳ್ತಾರೆ, ನಮ್ಗೆ ತಲೆ ಕೆಟ್ಟು ಗೊಬ್ಬರ ಆಗೋಯ್ತದೆ. ಅದಕ್ಕೋಸ್ಕರ ಬೆಟ್ಟ ಶಂಕರಪ್ಪ ಅವರು ಈ ತರ ಒಂದು ಐಡಿಯಾ ಕೊಡ್ತಾವ್ರೆ. ಯಾವ ತರ ನಮ್ಗೆ ಆ ಶುಕ್ರವಾರ, ಶನಿವಾರ, ಭಾನುವಾರ ನಾ ಮೂರ್ ದಿನ ಊರಲ್ಲೇ ಇದ್ಬಿಡ್ತೀನಿ ಕಣಪ್ಪ, ಹಾಂ, ಜನಗಳಿಗೆ ಯಾರೇ ಬಂದರು ಅವ್ರಿಗೆ ಈ ಥರ ಮಾರ್ಗದರ್ಶನ ಮಾಡಪ್ಪ ಅಂತ ಹೇಳಿದ್ದಾರೆ. ಸೊ ನೀವು ಬಂದರೆ ಅವರು ಡೈರೆಕ್ಟಾಗಿ ಸಿಗ್ತಾರೆ. ನಿಮ್ಗೆ ಫೋನ್ ಮಾಡ್ಕೊಂಡು ಯಾವತ್ತು ಬರಬೇಕು, ಏನು ಮಾಡಬೇಕು, ಅದು ಇದು ಅದು ಫೋನು ಇದಕ್ಕೆ ಹೋಗ್ಬೇಡಿ, ಟಚ್ಗೆ ಹೋಗ್ಬೇಡಿ, ಅರ್ಥ ಆಯ್ತಾ? ಸೊ ಇಲ್ಲಿ ಹಣದ ವಿಚಾರ ಮಾತಾಡ್ತೀನಿ. ಹಣದ ವಿಚಾರ ಅಂದರೆ ನಿಮ್ಗೆ ಐದು ಸಾವಿರ ಮ್ಯಾಕ್ಸಿಮಮ್ ಅಂದ್ರೆ ಐದು ಸಾವಿರ. ಅದುವೇ ನಿಮಗೆ ಈ ಔಷಧಿಗಳನ್ನ ಕೊಟ್ಟರೆ, ಗಿಡಮೂಲಿಕೆ ಔಷಧಿಗಳು ಕೊಟ್ಟರೆ, ಇಲ್ಲ ಅಂತಂದರೆ ನಿಮ್ಗೆ ಅದು ಸಹ ಇರಲ್ಲ, ಅರ್ಥ ಆಯ್ತಾ? ನಿಮ್ಗೆ ಆಮೇಲೆ ನೋಡ್ತಾರೆ ವಾಸ್ತವ, ಅದೇನೋ ನಾಡಿ ಗೀಡಿ ಅದೇನೋ ಹಿಡಿದು ನೋಡ್ತಾರಪ್ಪ, ನನಗೆ ಗೊತ್ತಿಲ್ಲ, ನಾನು ಏನಪ್ಪ ಹಿಂಗಂತಾನೆ ಅನ್ಬೇಡಿ. ನಾಡಿನೋ ಅದೇನೋ ಹಿಡಿದು ನೋಡ್ತಾರೆ ಅವರು, ಇಲ್ಲ ಈ ಥರ ಇದೆ, ಇವ್ರಿಗೆ ಈ ಥರ ಔಷಧಿಗಳ ಸಮಸ್ಯೆ ಇದೆ, ಇದು ಬೇಕು, ಈ ಥರ ಏನಾರು ಇದ್ರೆ ನಿಮ್ಗೆ ಐದು ಸಾವಿರದ ಒಳಗಡೆನೆ ಹೊರತು ನಿಮ್ಗೆ ಅದ್ರ ಮೇಲೆ ಇಲ್ಲಿ ತನಕ ನಾನು ನೋಡಿದಾಗೆ ಬೆಟ್ಟ ಶಂಕರಪ್ಪ ಅವರು ಯಾರ ಹತ್ರನೂ ಅದ್ರ ಮೇಲೆ ಒಂದು ರೂಪಾಯಿನೂ ಇಸ್ಕೊಂಡಿಲ್ಲ, ಅರ್ಥ ಆಯ್ತಾ? ನಾನು ಅನ್ಕೊಂಡಂಗೆ. ಸೊ ಅದು ನಿಮ್ಮ ಇಷ್ಟ, ನೀವು ಮಾಡಿಸ್ರೆ ಮಾಡಿಸ್ಬೋದು, ಇಲ್ಲಾಂದ್ರೆ ಇಲ್ಲ, ಅರ್ಥ ಆಯ್ತಾ? ಎಲ್ಲ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದೀವಿ, ಐದು ಸಾವಿರ ಯಾವ ಲೆಕ್ಕ ಅಂತಕ್ಕಂಥವ್ರು ಇದ್ರೆ ನೋಡಿ, ಅಲ್ಲಿ ಬೆಟ್ಟ ಶಂಕರಪ್ಪ ಅವ್ರ ಮನೆಗೆ ಹೋಯ್ತವ್ರು ಆ ಕಾರ್ನವರು, ನನ್ನ ಅಂದಾಜು. ಸೊ ಇಲ್ಲಿ ನೋಡಿ ಕೆಂಪನಹಟ್ಟಿ, ಇಲ್ಲಿ ಬಲಗಡೆ ತಗೋಬೇಕು. ಹಾಂ, ಸೊ ಗೂಗಲ್ ಲೊಕೇಶನು ಏನು ಮಾಡ್ತದೆ, ನಿಮಗೆ ಸ್ಟ್ರೈಟು ದಾರಿ ತೋರಿಸ್ಬಿಡ್ತದೆ, ದಯವಿಟ್ಟು ಹೋಗಬೇಡಿ. ಸೊ ಇದು ಕೆಂಪೈನಟ್ಟಿ ನೋಡ್ಕೊಳ್ಳಿ, ಇಲ್ಲಿ ಬಲಗಡೆ ತೆಗೆದುಕೊಳ್ಳಿ. ಹಾಂ ನೋಡಿ, ಇಲ್ಲಿ ಬಲಗಡೆ ತಗೊಳ್ಳಿ. ನಿಮ್ಮನ್ನ ಸ್ಟ್ರೈಟ್ ಕಳಿಸ್ಬಿಟ್ಟು ಅಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗಿ ಅಲ್ಲಿ ಬಲಗಡೆ ತೋರಿಸಿ ನಿಮ್ಗೆ ಅಲ್ಲಿ ಹಳ್ಳ ತೋರಿಸ್ಬಿಡ್ತದೆ, ಹಳ್ಳಕ್ಕೆ ತಗೋಗ್ಬಿಟ್ಬಿಡ್ತದೆ. ಆ ಕೆಲಸ ಆಗಬಾರ್ದು, ಆ ಹಳ್ಳನ್ನು ತೋರಿಸ್ತೀನಿ. ಹಾಂ, ಹಳ್ಳಕ್ಕೆ ತಗೊಂಡೋಗ್ಬಿಡ್ತದೆ. ಗೂಗಲ್ ಲೊಕೇಶನ್ ಹಾಕ ಬರ್ತಕ್ಕಂಥವ್ರು ಇಲ್ಲಿ ಕೆಂಪಯ್ಯನ ಹಟ್ಟಿ ನೆನ್ಪಿಟ್ಕೊಳ್ಳಿ, ಕೌದಳ್ಳಿ, ಕೆಂಪಯ್ಯನ ಹಟ್ಟಿ, ದೊಡ್ಡಲತ್ತೂರು, ಈ ಮೂರು ಊರು ನೆನ್ಪಿಟ್ಕೊಂಡ್ರೆ ನೀವು ನೇರವಾಗಿ ಬಂದು ಇದು ಬೆಟ್ಟ ಶಂಕರಪ್ಪ ಅವ್ರನ್ನ ಭೇಟಿ ಮಾಡ್ಬೋದು. ಸೊ ಬಂಧುಗಳೇ, ನಾನು ಈ ಹಿಂದೆನೂ ಸಹ ನಾನು ಮಾಹಿತಿ ನೀಡಿದ್ದೀನಿ. ಹಣದ ವಿಚಾರದಲ್ಲಿ ಯಾವುದೇ ತರಹದ ಗೊಂದಲಕ್ಕೆ ಒಳಪಡಬೇಡಿ. ಅದೆಷ್ಟು ಇಸ್ಕೊಬಿಟ್ರೋ ಏನು ಮಾಡಿಬಿಟ್ರೋ ಈ ಥರ ಗೊಂದಲಕ್ಕೆ ಒಳಪಡೋ ಅವಶ್ಯಕತೆ ಇಲ್ಲ. ಸೊ ನಿಮ್ಗೇನಾರು ಡಾಕ್ಟ್ರುಗಳು ಎಲ್ಲ ಸರಿ ಇದ್ದು ಇನ್ನೂ ಆಗಿಲ್ಲ, ಮಕ್ಕಳಾಗಿಲ್ಲ, ಅದು ಇದು ಅಂದ್ಕೊಂಡು ಏನೇನೋ ಹೇಳ್ತಾರಪ್ಪ, ಅದೇನೇನು ಸಮಸ್ಯೆಗಳು ಬೇಜಾನ್ ಇರ್ತವೆ. ಸೊ ಆ ರೀತಿ ಏನಾದ್ರು ಇದ್ದರೆ ಒಂದ್ಸಲ ಬೆಟ್ಟ ಶಂಕರಪ್ಪ ಅವ್ರನ್ನ ಭೇಟಿ ಮಾಡ್ಬೋದು. ಇದೊಂದು ಆಪ್ಷನ್ ಕೊಡ್ತಾ ಇದ್ದೀನಪ್ಪ, ಒಂದ್ಸಲ ಭೇಟಿ ಮಾಡ್ಬೋದು, ನಿಮ್ಮ ಅನುಕೂಲ. ಬಂದರೆ ಬನ್ನಿ, ಬರ್ದರೆ ಇಲ್ಲ, ನಿಮ್ಮ ಇಷ್ಟ. ಹಾಂ, ನಾವು ಏನಪ್ಪ ಈ ಥರ ಇದೆಯಪ್ಪ ಪ್ಲೇಸ್ ಅಂತ ನಾವು ತೋರಿಸ್ತಾ ಇದ್ದೀವಿ ಅಷ್ಟೇ, ಅರ್ಥ ಆಯ್ತಾ? ದುಡ್ಡಿನ ವಿಚಾರ ತುಂಬ ಜನ ಅದರಲ್ಲೇ ತಲೆ ಕೆಡ್ಸ್ಕೊಂಬಿಟ್ರೆ, ಅಯ್ಯಯ್ಯೋ ಅದೆಷ್ಟು ಇಸ್ಕೊಂಬಿಟ್ರು ಏನು ಮಾಡ್ಬಿಟ್ರು ನೋಡಿ, ಈ ಹಳ್ಳಕ್ಕೆ ತಂದುಬಿಟ್ಬಿಡ್ತದೆ ಬಂಧುಗಳೇ, ಅಲ್ಲಿ ತಗೊಂಬಂದು ಅಲ್ಲಿ ಹಳ್ಳಕ್ಕೆ ಬಿಟ್ಬಿಡ್ತದೆ. ಸೊ ಅದಕ್ಕೋಸ್ಕರ ನೀವು ಈ ರೂಟನ್ನು ಅನುಸರಿಸ್ಬೇಡಿ. ಸೊ ಇಲ್ಲಿ ಕೆಂಪೈನಟ್ಟಿ ಗ್ರಾಮ ಏನಿದೆ, ಇಲ್ಲಿ ಬಂದು ಬಲಗಡೆ ತಗೊಂಡು ಸ್ಟ್ರೈಟು ನೋಡಿ, ಇದು ಇನ್ನೊಂದು ಒಂದು ಇನ್ನೂರು ಮುನ್ನೂರು ಮೀಟ್ರ್ ಅದ ಅಷ್ಟೇ. ಹ್ಞೂ, ಬೆಟ್ಟ ಶಂಕರಪ್ಪ ಅವರ ನಿವಾಸಕ್ಕೆ ಆಗಮಿಸಿ ಮಕ್ಕಳಿಲ್ದಿರ್ತಕ್ಕಂಥವ್ರು ಮಕ್ಕಳ ಭಾಗ್ಯವನ್ನು ಕೋರಿ ಬಂದರೆ ಮಕ್ಕಳಾಗಿರ್ತಕ್ಕಂಥದ್ದು. ನಾನು ಒಂದು ಇಲ್ಲಾಂದ್ರೂ ಒಂದು ಒಂದು ಇಪ್ಪತ್ತೈದು ಮೂವತ್ತು ವಿಡಿಯೋ ಹಾಕಿದ್ದೀನಿ, ಎಲ್ಲ ಹೊಸ ಹೊಸ ವಿಡಿಯೋಗಳು. ಕೆಲವು ಹೊಟ್ಟೆ ಕಿಚ್ಚು ನಾವು ಯಾವುದೇ ಒಂದು ಯಾವುದೇ ಒಂದು ಜಾಗದಲ್ಲಿ ಒಂದು ಏಳಿಗೆನ ಕಂಡುಕೊಳ್ತಕ್ಕಂಥ ಆ ಒಂದು ಈ ಸ್ಥಳಕ್ಕೆ ಒಂದು ಅಪಪ್ರಚಾರ ಮಾಡ್ತಕ್ಕಂಥವು ಕೆಲವವೆ. ಅವೇನು ಮಾಡ್ತವೆ, ಅಲ್ಲಿ ಬೇಡದೇ ಇರ್ತಕ್ಕಂಥ ಕಮೆಂಟ್ಸ್ಗಳು ಹಾಕ್ತಾ ಇರ್ತಾರೆ ನಮ್ಮ ವೀಡಿಯೋಗಳಲ್ಲಿ. ಅದು ಕಡಿಮೆ, ಅದಷ್ಟು ನೂರಕ್ಕೆ ಒಂದು ಐದು ಪರ್ಸೆಂಟ್ ಆ ಥರ ಹಾಕ್ತಾರೆ. ಸೊ ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಆಪ್ಷನ್ ನಿಮ್ಗೆ ಬಿಟ್ಟಿದ್ದು, ಅರ್ಥ ಆಯ್ತಾ? ಬೆಟ್ಟದ ಶಂಕರಪ್ಪ ಅವ್ರ ನಿವಾಸಕ್ಕೆ ಬಂದರೆ ಬರ್ಬೋದು, ಬರ್ದೇ ಇರ್ಬೋದು. ವಾಸ್ತವ ನಾನು ತಿಳಿಸಿದ್ದೀನಿ. ಆಮೇಲೆ ಮಕ್ಕಳನ್ನ ಇಲ್ಲಿ ಹೆಂಗೆ ಅಂದರೆ ಒಂದು ಎರಡು ತಿಂಗ್ಳಿಗೊಂದ್ಸಲ, ಮೂರು ತಿಂಗ್ಳಿಗೊಂದ್ಸಲ ಆ ಮಕ್ಕಳಾಗಿರೋರು ಬಂದು ಇಲ್ಲಿ ತೊಟ್ಟಿಲು ಪೂಜೆಯಲ್ಲಿ ಭಾಗವಹಿಸ್ತಾರೆ. ಅದ್ರ ಬಗ್ಗೆನೂ ನಾನು ಸೂಕ್ತ ಮಾಹಿತಿಯನ್ನು ನೀಡಿರ್ತೀನಿ. ನಾನು ವೀಡಿಯೋಗಳು ನೋಡಿ, ನಾನು ಹಿಂದಿನ ವೀಡಿಯೋ ನೋಡಿ, ಕೆಲವರು ಒಂಥರ ಕೆಟ್ಟ ಮನಸ್ಥಿತಿ ಉಳ್ಳವರು, ಏ ಕರ್ಸ್ತವ್ರನ್ನೇ ಕರೆಸ್ತಾರೆ, ಅವ್ರಿಗೇನು ಹುಚ್ಚಿಡ್ಕೊಂಡಿದ್ದ ಕರ್ಸ್ತವ್ರನ್ನೇ ಕರ್ಸಕ್ಕೆ ಅವ್ರು ಬಂದಾರ ಹೋಲಿ, ಕರ್ಸ್ತವ್ರನ್ನೇ ಕರ್ಸಕ್ಕೆ ಬರಕ ಬರ್ತಾರ ಆ ಥರ. ಹಾಂ, ಈ ರೀತಿ ಎಲ್ಲ ಕೆಲವರು ಹೊಟ್ಟೆ ಕಿಚ್ಚು ಜನದವರು ಆ ರೀತಿ ಎಲ್ಲ ಕಮೆಂಟ್ಸ್ ಇದೆ. ಬೆಟ್ಟ ಶಂಕರಪ್ಪ ಅವ್ರ ನಿವಾಸ ನೋಡಿ, ನಾನು ಆ ಕಾರ್ನವ್ರನ್ನ ಮೆನ್ಷನ್ ಮಾಡ್ದು ನೋಡಿ, ಇಲ್ಲಿ ಬಂದ್ರು ಅವರು, ಅರ್ಥ ಆಯ್ತಾ? ಇವರು ಕಾಂತಾರ ಸಿನಿಮಾದಲ್ಲಿದ್ದಾರೆ ಇವರು. ಇವ್ರು ನೋಡ್ಕೊಳ್ಳಿ, ಈ ಬಂದ ತಕ್ಷಣ ಇವರೇ ಸ್ವಾಗತ ಕೋರೋರು. ಸೊ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ನೋಡಿ, ಇದೊಂದು ತಿಂಡಿಯ ವ್ಯವಸ್ಥೆನೂ ಸಹ ಇಲ್ಲೇ. ನೀವು ಬೆಳಗ್ಗೆ ಬೇಗ ಬಂದರೆ ತಿಂಡಿ ವ್ಯವಸ್ಥೆ ಇರ್ತದೆ ಬಂಧುಗಳೇ. ಸೊ ಇದರ ಒಂದು ಸದುಪಯೋಗವನ್ನು ಪಡೆಯಬಹುದು. ಸೊ ನೀರು ಕೊಡ್ತಾರೆ, ತಿಂಡಿ ವ್ಯವಸ್ಥೆ ಇಲ್ಲೇ ಮಾಡಿರ್ತಾರೆ. ಯಾಕಂದರೆ ಕೆಲವರು ಪಾಪ ಊಟ ತಿಂಡಿ ಮಾಡಲ್ಲ, ಹೊಟ್ಟೆ ಹಸ್ಕೊಂಡೇ ಬಂದಿರ್ತಾರೆ. ಸೊ ಅದಕ್ಕೋಸ್ಕರ ತಿಂಡಿ ಸೇವೆ ಕೊಟ್ಟಿರ್ತಾರೆ. ಸೊ ಇಲ್ಲಿ ಒಂದಷ್ಟು ಜನ ಭಕ್ತಾದಿಗಳು ಈಗಾಗಲೇ ಪೂಜೆಯಲ್ಲಿ ಭಾಗವಹಿಸಿರ್ತಾರೆ. ಹಾ ನೋಡಿ, ಬರ್ತಕ್ಕಂಥ ಪ್ರವಾಸಿಗರಿಗೆ ನೋಡಿ ಇಲ್ಲಿ ಒಂದು ಪೂಜೆ ಒಂದು ವ್ಯವಸ್ಥೆಗಳಿರ್ತವೆ. ಹಾಗೆ ಏನೋ ಒಂದಷ್ಟು ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಾರೆ. ಏನಾದ್ರು ಸಮಸ್ಯೆ ಇದ್ದರೆ ಹೀಗೆಲ್ಲ ಹೀಗೆ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಒಮ್ಮೆ ಭೇಟಿ ನೀಡ್ತಕ್ಕಂಥವ್ರು ದಯವಿಟ್ಟು ಬರ್ಬೋದು. ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ಫೋನ್ಗಳು ಫೋನ್ಗಳಿಗೆ ಸಿಕ್ಕಿಲ್ಲ ಅಂದಾಗ ನೀವು ಗೊಂದಲಕ್ಕೆ ಒಳಪಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಫೋನ್ ನಂಬರ್ ಇದೆ. ಸಮ್ ಟೈಮ್ ಫೋನ್ ತೆಗಿತಾರೆ, ಸಮ್ ಟೈಮ್ ತೆಗಿಯೋದಿಲ್ಲ ಅಂದಾಗ ನೀವೇನು ಮಾಡ್ಬೋದು, ನೇರವಾಗಿ ಬಂದು ಭೇಟಿ ಮಾಡ್ಬೋದು.
ಇಷ್ಟೇ. ಬರೋದು ಬರ್ತೀರಾ ಮಹದೇಶ್ವರನ ಬೆಟ್ಟಕ್ಕೆ, ಹಾಗೆ ಸ್ವಾಮಿಯ ಸನ್ನಿಧಾನದಲ್ಲಿ ಒಂದು ದರ್ಶನ ಮಾಡಿಕೊಂಡು ಹಾಗೆ ಒಮ್ಮೆ ಬೆಟ್ಟದ ಶಂಕರಪ್ಪ ಅವ್ರನ್ನ ಭೇಟಿ ಮಾಡಿ ಹೋಗಿ ಅಂತ ಈ ಒಂದು ಮೆಸೇಜನ್ನು ತಲುಪಿಸ್ತಾ ಇದ್ದೀನಿ. ಗುರುಗಳೇ ನಮಸ್ತೆ. ಗುರುಗಳೇ, ಅದು ಏನಾಗ್ಬಿಟ್ಟಿದೆ ಅಂದರೆ ಪ್ರಾಬ್ಲಮ್ಮು, ಒಂದಷ್ಟು ಜನ ನಂಗೆ ಫೋನ್ ಮಾಡಿ ಕೇಳ್ತಾಯಿದ್ರು, ಏ ಗೂಗಲ್ ಮ್ಯಾಪು ಅಲ್ಲಿ ತಗೊಂಡೋಗಿ ಹಳ್ಳದಲ್ಲಿ ಬಿಟ್ಬಿಡ್ತದೆ ಹಾಗೆ ಹೇಗೆ ಅಂತಿರು.
ಅದು ಗೂಗಲ್ ಚೇಂಜ್ ಆಗ್ಬಿಟ್ಟೈತೆ, ಹೋಗುತ್ತೆ.
ಆ ಅದಕ್ಕೆ ಪಾಪ ಒಂದು ಮೆಸೇಜ್ ಕೊಟ್ಬಿಡಮ್ಮ, ಸುಮಾರು ಜನ ಫೋನ್ ಮಾಡಿ ಸಾರ್ ಎಲ್ಲೆಲ್ಲ ತಗೊಂಡೋಗ್ಬಿಡ್ತದೆ ಸರ್ ಹಾಗೆ ಅಂತಾರೆ. ಅದಕ್ಕೆ ಇದೊಂದು ಕ್ಲಿಪ್ ತಗೊಳ್ತಿದ್ದೀನಿ ಗುರುಗಳೇ, ಬೇರೆ ಇನ್ನೇನು ಇಲ್ಲ, ಇದೊಂದು ತಗೋತಾ ಇದ್ದೀನಿ ಗುರುಗಳೇ, ಅಷ್ಟೇನೇನಿಲ್ಲ.
ಅದೇ ಸರ್ಕಲಿಂದ ರೈಟ್.
ಸೊ ಬಂಧುಗಳೇ, ಈ ರೀತಿ ಇದೆ ವಿಚಾರ. ಸೊ ನಿಮಗೆ ಏನು ಗೂಗಲ್ ಮ್ಯಾಪನ್ನು ಮತ್ತೊಮ್ಮೆ ಅಳವಡಿಸ್ತೀನಿ, ದಯವಿಟ್ಟು. ಕೌದಳ್ಳಿ ಗ್ರಾಮ, ಕೆಂಪಯ್ಯನಹಟ್ಟಿ, ದೊಡ್ಡಲತ್ತೂರು ಮೂರು ನೆನ್ಪಿಟ್ಕೊಂಡ್ರೆ ನೀವು ನೇರವಾಗಿ ಏನು ಬೆಟ್ಟದ ಶಂಕರಪ್ಪರವರ ಈ ಒಂದು ತೊಟ್ಟಿಲು ಮನೆಗೆ ಭೇಟಿ ನೀಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.